ನಮಸ್ತೆ ಎಲ್ಲರಿಗೂ, welcome to my channel Vedika Nayana Conscious Eyes. ಇವತ್ತು ನಾನು ತುಂಬಾ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಹಾಗೂ ಹೆಲ್ಪ್ ಆಗೋ ಅಂತ ಒಂದು ಬ್ಯೂಟಿಫುಲ್ ಆಗಿರುವಂಥ ಸಿಂಬಲ್ಸ್ಗಳನ್ನು ತಗೊಂಡು ಬಂದಿದ್ದೀನಿ. ಯಾವುದದು ಸಿಂಬಲ್ಸ್ ಅಂತ ಹೇಳಿದ್ರೆ ರಿಲೇಟೆಡ್ ಟು ಮನಿ. ಮನಿ ಅಷ್ಟೇ ಅಲ್ಲ, ಅನ್ಲಿಮಿಟೆಡ್ ಅಬಂಡನ್ಸ್, ಅನ್ಲಿಮಿಟೆಡ್ ಮನಿ, ಈ ಎರಡು ಟಾಪಿಕ್ನಲ್ಲಿ ನಾನು ಸಿಂಬಲ್ಸ್ಗಳನ್ನು ತಗೊಂಡು ಬಂದಿದ್ದೀನಿ. ಅದರಲ್ಲೂ ತುಂಬಾ ಒಂದು ಬ್ಯೂಟಿಫುಲ್ ಆಗಿರುವಂಥ ಈ ಝೀಬೋ ಸಿಂಬಲನ್ನು ತಗೊಂಡು ಬಂದಿದ್ದೀನಿ. ಓಕೆ, ಈ ಝೀಬೋ ಸಿಂಬಲ್ಸ್ಗಳಿಗೆ ನಿಮಗೆ ಸಾಕಷ್ಟು ಇದ್ರ ಬಗ್ಗೆ ಐಡಿಯಾ ಇರುತ್ತೆ, ನಿಮಗೆ ನೋಡಿರ್ತೀರಿ, ಕೇಳಿರ್ತೀರಿ. ಅದರಲ್ಲಿ ಆಲ್ಮೋಸ್ಟ್ 88 ಝೀಬೋ ಸಿಂಬಲ್ಸ್ಗಳಿದೆ. ಇದು ಆಲ್ಮೋಸ್ಟ್ ನಮ್ಮ ಲೈಫಿಗೆ ಏನೇನೆಲ್ಲ ಬೇಕು ಎಲ್ಲವನ್ನು ಕವರ್ ಮಾಡುವಂಥ ಈ ಒಂದು 88 ಝೀಬೋ ಸಿಂಬಲ್ಸ್ಗಳನ್ನು ನಾವು ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಅದರಲ್ಲಿ ನಾನಿವತ್ತು ತುಂಬಾ ಎಲ್ಲರಿಗೂ ಉಪಯೋಗ ಆಗುವಂಥದ್ದು, ಸಾಮಾನ್ಯವಾಗಿ ನಾವು ಎಲ್ಲರೂ ಹೆಲ್ತು ವೆಲ್ತು ಎರಡು ಚೆನ್ನಾಗಿದ್ವಿ ಅಂತ ಹೇಳಿದ್ರೆ ಇನ್ನು ಲೈಫಲ್ಲಿ ಇನ್ನೇನು ಬೇಕು ಅನ್ನೋ ಥರ. ಸೊ ಹಾಗಾಗಿ ಈ ಒಂದು ಝೀಬೋ ಸಿಂಬಲ್ಸಲ್ಲಿ 88 ಸಿಂಬಲ್ಸ್ ಇದೆ ಅಂತ ಹೇಳಿದೆ. 88 ಸಿಂಬಲ್ಸಲ್ಲಿ ಸಾಕಷ್ಟು ಅಬಂಡನ್ಸ್ ಸಿಂಬಲ್ಸ್ಗಳಿದ್ದಾವೆ. ಅದರಲ್ಲಿ ನಾನಿವತ್ತು ನಿಮಗೆ ತಗೊಂಡು ಬಂದಿರೋ ಅಂಥದ್ದು ಅನ್ಲಿಮಿಟೆಡ್ ಅಬಂಡನ್ಸ್ ಹಾಗೂ ಅಬಂಡನ್ಸ್, ಇನ್ನೊಂದು ಪ್ರಾಸ್ಪ್ಯಾರಿಟಿ ಸಿಂಬಲನ್ನು ತಗೊಂಡು ಬಂದಿದ್ದೀನಿ. ಮೂರು ಸಿಂಬಲ್ ಒಟ್ಟಿಗೆ ಯಾಕೆ ತಗೊಂಡು ಬಂದೆ ಅಂತ ಹೇಳಿದ್ರೆ, ಮೂರು ಸಿಂಬಲ್ಗಳನ್ನು ನೀವು ಎಷ್ಟು ಉಪಯೋಗ ಮಾಡ್ಕೊಳ್ತೀರೋ ಅಷ್ಟು ನಿಮಗೆ ಮನಿ ಅಟ್ರಾಕ್ಷನ್ಸ್ ಬರುತ್ತೆ. ಮೂರು ಸಿಂಬಲ್ಸ್ಗಳನ್ನು ನೀವು ಒಟ್ಟಿಗೆನೇ ಇದನ್ನು ಡ್ರಾ ಮಾಡೋ ಅಂಥದ್ದಿರ್ಬೋದು. ಈ ಒಂದು ಡ್ರಾ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಈ ಒಂದು ಯೂನಿವರ್ಸ್ ಕಡೆಯಿಂದ ನಮಗೆ ಸಾಕಷ್ಟು ಸೀಕ್ರೆಟ್ಸ್, ಯೂನಿವರ್ಸ್ ಅಂದ್ರೇ ಸೀಕ್ರೆಟ್ಸ್, ಅಂಥದ್ರಲ್ಲಿ ಈ ಎಷ್ಟು ಮಿರಾಕಲ್ ಆಗಿ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು ಅಂತ ಹೇಳಿದರೆ, ಈ ಸಿಂಬಲ್ಸ್ಗಳು ನಮಗೆ ಯಾವ ರೀತಿ ನಮ್ಮ ಇಮೋಷನ್ಸ್ಗೆ ಕನೆಕ್ಟ್ ಆಗುತ್ತೆ, ಯಾವ ರೀತಿ ನಮ್ಮ ಥಾಟ್ಸ್ಗಳಿಗೆ ಕನೆಕ್ಟ್ ಆಗುತ್ತೆ, ಯಾವ ರೀತಿ ನಮ್ಮ ಡೇ ಟು ಡೇ ಲೈಫಿಗೆ ಇದು ಕನೆಕ್ಟ್ ಆಗುತ್ತೆ ಅಂತ ಹೇಳಿ ಈ ಮೂರು ಸಿಂಬಲ್ಗಳನ್ನು ನಾನು ನಿಮಗೆ, ಅಂದರೆ related to abundance, money, prosperity ಬಗ್ಗೆ ನಾನಿಲ್ಲಿ ತಗೊಂಡು ಬಂದಿರೋ ಅಂಥದ್ದು. ನಾವು ಏನೇ ಒಂದು ಯೋಚನೆ ಮಾಡಬೇಕಾದ್ರೆ ಮೊದಲು ನಮಗೆ ಬರುವಂಥದ್ದು, ಯಾವ ವಿಚಾರನೇ ನಾವು ತಗೊಂಡ್ರು ಮೊದಲು ಬರುವಂಥದ್ದು ನೆಗೆಟಿವ್. ಈ ನೆಗೆಟಿವ್ ಥಾಟ್ಸಿಂದ ನಾವು ಎಷ್ಟೋ ಸಾರಿ ಏನಾಗುತ್ತೆ, ನಾನು ಸಾಕಷ್ಟು ಈ ಮನಿ ರಿಲೇಟೆಡ್ ವಿಡಿಯೋ ಮಾಡಬೇಕಾದ್ರೆ ಕೆಲವೊಂದು ನಿಮಗೆ ರಿಪೀಟೆಡ್ಲಿ ಹೇಳ್ತಾ ಇರ್ತೀನಿ, ಮನಿ ಬಗ್ಗೆ ನೀವು ನೆಗೆಟಿವ್ ಥಾಟ್ಸ್ಗಳು ಕೊಟ್ಟಷ್ಟು ಮನಿ ಅಟ್ರಾಕ್ಟ್ ಆಗಲ್ಲ. ಹಾಗೆ ನಮ್ಮ ಸನಾತನ ಧರ್ಮದಲ್ಲೂ ನಾವು ಹೇಳ್ತಾರೆ, ಲಕ್ಷ್ಮೀ ಚಂಚಲೆ, ನೀವು ಲಕ್ಷ್ಮಿಯನ್ನ ಬೇರೆ ರೀತಿಯಾಗಿ ನೋಡಿದ್ರೆ ಅವಳು ಒಂದು ಕಡೆ ನಿಂತ್ಕೊಳ್ಳಲ್ಲ, ಅವಳು ಇನ್ನು ಸಂಚಾರ ಮಾಡಿಬಿಡ್ತಾಳೆ, ನಿಮ್ಮನ್ನು ಬಿಟ್ಟು ಹೋಗ್ತಾಳೆ. ಅದು ತುಂಬ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರೆ ಒಂದು ದಾರಿದ್ರತನ ನಿಮ್ಮಲ್ಲಿ ಎಂಟ್ರಾಗುತ್ತೆ. ಇದು ಎಲ್ಲವನ್ನೂ ನಾವು ಹೇಳ್ತಾ ಇರ್ತೀವಿ ಅಲ್ವಾ? ಅದಕ್ಕೆಲ್ಲದಕ್ಕೂ ಕಾರಣ ಯಾವುದು? ನಮ್ಮ ನೆಗೆಟಿವ್ ಥಾಟ್ಸ್. ಈ ನೆಗೆಟಿವ್ ಥಾಟ್ಸ್ಗಳಿಂದ ಮೊದಲು ನೀವು ಈಚೆ ಬನ್ನಿ. ನೆಗೆಟಿವ್ ಥಾಟ್ಸ್ಗಳಿಂದ ನೀವು ಈಚೆ ಬಂದಮೇಲೆ ನಿಮಗೆ ತಂತಾನಾಗೇನೆ ಒಂದು ಕಾನ್ಫಿಡೆನ್ಸ್ ಲೆವೆಲ್ಲು ನಿಮಗೆ ಇದಾಗಬೇಕು. ನಿಮಗೆ ಕಾನ್ಫಿಡೆನ್ಸ್ ಲೆವೆಲನ್ನು ನೀವು ಡೆವಲಪ್ ಮಾಡ್ಕೊಳ್ಬೇಕು. ಇದೆಲ್ಲದೂ ನಮಗೆ ಯಾವುದರಿಂದ ಸಾಧ್ಯ ಅಂತ ಹೇಳಿದ್ರೆ ಈ ಝೀಬು ಸಿಂಬಲ್ಗಳಿಂದ ಸಾಧ್ಯ. ಇಲ್ಲಿ ಏನಾಗುತ್ತೆ, ಈಗ ನಾವು ನಾರ್ಮಲ್ ಆಗಿದ್ದೀನಿ, ನನ್ನ ಹತ್ರ ಏನೂ ಇಲ್ಲ, ನೆಗೆಟಿವ್ ಥಾಟ್ಸ್ ಇದೆ, ನನ್ನ ಹತ್ರ ಹಣ ಇಲ್ಲ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಸೊ ನಾನು ತುಂಬ ಕೆಟ್ಟ ಅದೃಷ್ಟ ಮಾಡಿದ್ದೀನಿ, ನನ್ನ ದುರಾದೃಷ್ಟ, ನನ್ನ ಜಾತಕ ಸರಿ ಇಲ್ಲ, ಇದೆಲ್ಲ ನೀವು ನೆಗೆಟಿವ್ ಥಾಟ್ಸ್ಗಳನ್ನು ಕೊಟ್ಟು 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 ಏನಾಗುತ್ತೆ, ಅಲ್ಲಿ ನಿಮಗೆ ಸಿಗಬೇಕಾಗಿರೋಂಥ ಸಮೃದ್ಧಿ ಯಾವುದು ನಿಮ್ಮನ್ನು ಹುಡ್ಕೊಂಡು ಬರೋಕ್ಕೆ ನೀವೇ ದಾರಿಯನ್ನು ಬ್ಲಾಕ್ ಮಾಡ್ಕೊಂಡಿರ್ತೀವಿ. ಎಲ್ಲದಕ್ಕೂ ಇಲ್ಲ ಇಲ್ಲ ಇಲ್ಲ, ಬರಲ್ಲ, ಸಿಗಲ್ಲ, ಆಗಲ್ಲ ಅನ್ನುವಂಥ ಕೆಲವೊಂದು ಥಾಟ್ಸ್ಗಳನ್ನು ನಾವು ಕೊಟ್ಬಿಟ್ಟಿರ್ತೀವಿ. ಹೀಗಿರುವಾಗ ನೀವು ವಿತ್ ಸಿಂಬಲನ್ನು ಮಾಡಿದಾಗ, ಸಿಂಬಲ್ಸ್ ಯಾವುದು ಸುಮ್ಮನೆ ಅದು ಚಿತ್ರ ಅಲ್ಲ ನೋಡಲಿಕ್ಕೆ, ಅದು ಅದರಲ್ಲಿ ಒಂದು ವೈಬ್ರೇಷನ್ಸ್ ಇದೆ, ಒಂದು ಪವರ್ ಇದೆ, ಒಂದು ಫ್ರೀಕ್ವೆನ್ಸಿ ಇದೆ. ಇದನ್ನೇ ನಾವು ಯೂನಿವರ್ಸ್ನಲ್ಲಿ ಒಂದು ರಹಸ್ಯಮಯವಾಗಿರುವಂಥದ್ದು. ಯೂನಿವರ್ಸ್ ಅನ್ನೋದೇ ಒಂದು ಪವರು, ಒಂದು ಎನರ್ಜಿ, ಒಂದು ಫ್ರೀಕ್ವೆನ್ಸಿ, ಒಂದು ವೈಬ್ರೇಷನ್ ಇದೇ ತಾನೇ ಯೂನಿವರ್ಸ್ನಲ್ಲಿ ಇರುವಂಥದ್ದು. ಅದರಲ್ಲಿ ನಮಗೆ ನಾನಿವತ್ತು ಝೀಬು ಸಿಂಬಲನ್ನು ನಾನೇನು ತೊಗೊಂಡು ಬಂದಿದ್ದೀನಿ, ಇದರಲ್ಲೂ ಕೂಡ ಮನಿ ಅಂದರೆ ಅಬಂಡನ್ಸ್, ಅನ್ಲಿಮಿಟೆಡ್ ಅಬಂಡನ್ಸ್ ಅಂತ ಕರಿತೀವಿ. ಅನ್ಲಿಮಿಟೆಡ್ ಅಬಂಡನ್ಸ್ ಅಂತ ಹೇಳಿದರೆ ನಿಮಗೆ, ನೀವು ಯೂನಿವರ್ಸ್ನ ಒಂದು ಸಾರಿ ಮೇಲೆ ಎತ್ತಿ ತಲೆ ಎತ್ತಿ ನೋಡಿ ಅಂದರೆ ಯಾವಾಗಲೂ ನಾವು ಹಾಗೆ ಅಲ್ವಾ, ಸ್ವರ್ಗ ಎಲ್ಲಿದೆ ಅಂದರೆ ಮೇಲೆ ತೋರಿಸ್ತೀವಿ. ಹಾಗೆ ಅದು ಮನುಷ್ಯನ ಒಂದು ನಂಬಿಕೆ, ವಿಶ್ವಾಸ. ಹಾಗೆ ಭಗವಂತ ಅಂದ ತಕ್ಷಣ ನಾವು ಮೇಲ್ಗಡೆನೆ ನೋಡ್ತೀವಿ, ಹಾಗೆ ಯೂನಿವರ್ಸ್ ಅಂದ್ರೂ ನಾವು ಮೇಲ್ಗಡೆ ನೋಡ್ತೀವಿ. ಅದನ್ನು ನಾವು ಮೆಷರ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕೇನೆ ಅನ್ಲಿಮಿಟೆಡ್ ಅಂತ ಕರೆಯುವಂಥದ್ದು. ಹೀಗಿರುವಾಗ ನೀವು ಅನ್ಲಿಮಿಟೆಡ್ ಆಗಿ ನಿಮ್ಮ ಜೀವನದ ಒಂದು ಸಮೃದ್ಧಿಯನ್ನ, ಆರೋಗ್ಯಕರವಾದ ಸಮೃದ್ಧಿಯನ್ನ, ಹಣದ ಸಮೃದ್ಧಿಯನ್ನ, ಸಂತೋಷದ ಸಮೃದ್ಧಿಯನ್ನ ಇದನ್ನ ನೀವು ಪಡ್ಕೊಳ್ಳಿಕ್ಕೆ ಈ ಒಂದು ಝೀಬು ಸಿಂಬಲ್ಸು ನಿಮಗೆ ಹೆಲ್ಪ್ ಆಗುತ್ತೆ. ಈ ಒಂದು ಝೀಬು ಸಿಂಬಲ್ಸನ್ನ ನೀವು ಯಾವ ರೀತಿ ಡ್ರಾ ಮಾಡ್ಕೊಳ್ಬೇಕು, ನಾನು ಒನ್ ಬೈ ಒನ್ ನಿಮಗೆ ಝೀಬು ಸಿಂಬಲ್ಸ್ಗಳ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಪ್ರಾಸ್ಪೆರಿಟಿ ಸಿಂಬಲ್ ಅಂತ ನಾವು ತಗೊಂಡಾಗ ಇಲ್ಲಿ ನಾನು ಪಿಕ್ಚರ್ ಕೊಡ್ತೀನಿ ನಿಮಗೆ. ಈ ಪಿಕ್ಚರ್ ಕೊಟ್ಟಾಗನೂ ನಿಮಗೆ ಗೊತ್ತಾಗುತ್ತೆ. ಈ ಪ್ರಾಸ್ಪೆರಿಟಿ ಸಿಂಬಲನ್ನು ನೋಡಿ, ಈ ಪ್ರಾಸ್ಪೆರಿಟಿ ಸಿಂಬಲನ್ನು ನೀವು ಡ್ರಾ ಮಾಡ್ಕೊಳ್ಬಹುದು. ಈಗ ನಾನು ಹೇಳ್ತಾ ಇರೋ ಮೂರು ಸಿಂಬಲ್ಸ್ಗಳನ್ನು ನೀವು ಡ್ರಾ ಮಾಡ್ಕೊಳ್ಬಹುದು. ಅಂದರೆ ನಿಮ್ಮ ದೇಹದ ಎಡಭಾಗದಲ್ಲಿ, left side of your body part ಅಂತ ನಾವು ಕರಿತೀವಿ, ಎಡಭಾಗದಲ್ಲಿ ನೀವು ಈ ಸಿಂಬಲನ್ನು ಡ್ರಾ ಮಾಡ್ಕೊಳ್ಬೇಕಾಗತ್ತೆ. ಈ ಪ್ರಾಸ್ಪೆರಿಟಿ ಸಿಂಬಲನ್ನು ನಾವು ಗ್ರೀನ್ ಕಲರ್ ಪೆನ್ನಲ್ಲಿ ಡ್ರಾ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಸೊ ಹಾಗೆ ಆಲ್ಮೋಸ್ಟ್ ಅಬಂಡೆನ್ಸ್, ಸಮೃದ್ಧಿ, ಮನಿ ಅಂತಂದ್ರೆ ಗ್ರೀನ್ ಕಲರ್ ಪೆನ್ನಲ್ಲಿ ನಾವು ಬರೀಲಿಕ್ಕೆ ಹೇಳ್ತೀವಿ. ಗ್ರೀನ್ ಕಲರ್ ಇಲ್ವಾ, ತಲೆನೇ ಕೆಡಿಸ್ಕೋಬೇಡಿ, ಬ್ಲೂ ಕಲರಲ್ಲೂ ಕೂಡ ನೀವು ಡ್ರಾ ಮಾಡ್ಬೋದು. ಹಾಗೆ left side of the body ಪಾರ್ಟಲ್ಲಿ ನೀವು ಡ್ರಾ ಮಾಡ್ತಾ ಹೋಗ್ತೀರಿ. ನೋಡಿ, ಈಗ ನಿಮಗೆ ನಾನು ಡ್ರಾ ಮಾಡಿರೋದು ಕಾಣಿಸ್ಬೋದು. ಇಲ್ಲಿ ಅದು ಕಾಣಿಸ್ತಾನೆ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ. ಓಕೆ, ಈ ಥರ ಲೆಫ್ಟ್ ಬಾಡಿ ಪಾರ್ಟಲ್ಲಿ ನೀವು ಈ ಸಿಂಬಲ್ಸ್ಗಳನ್ನು ಡ್ರಾ ಮಾಡ್ಕೊಳ್ಳಿ. ಯಾರಾದರೂ ನೋಡ್ತಾರೆ ಅಂತ ನಿಮಗೇನಾದರೂ ಅನಿಸ್ತು ಅಂದರೆ ಕಾಣಿಸ್ಲೇಬೇಕು ಅಂತೇನಿಲ್ಲ, left side of the body ಪಾರ್ಟಲ್ಲಿ ಎಲ್ಲಿ ಬೇಕಾದರೂ ಡ್ರಾ ಮಾಡ್ಕೊಳ್ಬೋದು. ಹಾಗೆಯೇ ನಾನಿಲ್ಲಿ ಏನು ಮೂರು ಸಿಂಬಲ್ಗಳನ್ನು ಕೊಟ್ಟಿದ್ದೀನಲ್ವಾ, ಈ ಮೂರು ಸಿಂಬಲ್ಗಳನ್ನು left side of your body ಪಾರ್ಟಲ್ಲಿ ನೀವು ಡ್ರಾ ಮಾಡ್ಕೊಳ್ಬೇಕು. ಹಾಗೆ ಇವತ್ತು ಸಾಕಷ್ಟು ನೋಡಿ, ಇದರಲ್ಲೂ ಕೂಡ ನಾನು ಧರಿಸಿರೋವಂಥದ್ರಲ್ಲೂ ಕೂಡ ಇದರಲ್ಲೂ ಕೂಡ ಈ ಒಂದು ಝೀಬು ಸಿಂಬಲ್ ಇರೋವಂಥ ಒಂದು ಪವರ್ಫುಲ್ ಆಗಿರುವಂಥ ಸಿಂಬಲ್ ಇದೆ. ಇದು ಮೋಸ್ಟ್ಲಿ ತುಂಬ ಹತ್ತಿರದಿಂದ ಫೋಕಸ್ ಮಾಡಿದರೆ ಮಾತ್ರ ಕಾಣಿಸುತ್ತೆ ಅನಿಸುತ್ತೆ. ಸೊ ಇರಲಿ, ನಾನು ನೆಕ್ಸ್ಟು ಅದನ್ನು ವಿಡಿಯೋನು ತೊಗೊಂಡು ಬರ್ತೀನಿ ಅದರ ಬಗ್ಗೆ. ಸೊ ಹೀಗೆ ಇರುವಾಗ ಈ ಝೀಬು ಸಿಂಬಲ್ಸ್ಗಳದ್ದು ನಿಮಗೆ ಈಗಂತೂ ಮಾರ್ಕೆಟಲ್ಲಿ ಜ್ಯುವೆಲರೀಸ್ ಎಲ್ಲ ಬಂದಿದೆ. ಸೊ ಲೇಡೀಸ್ಗಂತೂ, ಅದರಲ್ಲೂ ಹೆಣ್ಮಕ್ಳಿಗಂತೂ ಸಾಕಷ್ಟು ಫಿಂಗರಿಂಗ್ ಇರ್ಬೋದು, ಬ್ರೇಸ್ಲೆಟ್ಸ್ ಇರ್ಬೋದು, ಇಯರಿಂಗ್ ಇರ್ಬೋದು, ಈ ಥರ ಬ್ಯಾಂಗಲ್ಸ್ಗಳು, ಹಾರಗಳು ಎಲ್ಲ ಸಾಕಷ್ಟು ರೀತಿಯಾದ ಝೀಬು ಸಿಂಬಲ್ ಇರೋವಂಥ ಒಂದು ಜ್ಯುವೆಲರಿ ಬಂದಿದೆ. ಅಷ್ಟೇ ಅಲ್ಲ, ಪೆಂಡೆಂಟ್ಗಳು ಸಿಗ್ತಾ ಇದೆ ನಿಮಗೆ. ಇದರೊಟ್ಟಿಗೆ ಇದು ಏನು ತಗೊಂಡ ತಕ್ಷಣ ನಿಮಗೆ ಇಟ್ಕೊಂಡ ತಕ್ಷಣ ಮನಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಕೂಡ ನೀವು ಯಾವುದನ್ನು ಯಾವ ಸಂದರ್ಭದಲ್ಲಿ ನೀವು ವೇರ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಅದನ್ನು ನೀವು ಯಾವುದೇ ಕೈಯಲ್ಲಿ, ಇವಾಗ ನೋಡಿ ನಾವೆಲ್ಲ ಬ್ರೇಸ್ಲೆಟ್ ಹಾಕಿದ್ದೀವಿ, ಇದು ಯಾವುದು ಸುಮ್ಮನೆ ಫ್ಯಾನ್ಸಿಯಾಗಿ ಹಾಕಿಲ್ಲ. ಇದಕ್ಕೆ ನಾವು ಪ್ರೋಗ್ರಾಮ್ ಮಾಡ್ತಾ ಇರ್ತೀವಿ, ಎನರ್ಜೈಸ್ ಮಾಡ್ತಾ ಇರ್ತೀವಿ, ಕ್ಲೆನ್ಸ್ ಮಾಡ್ತಾ ಇರ್ತೀವಿ, ಎಲ್ಲದೂ ನಡೀತಾ ಇರುತ್ತೆ. ಅದೇ ಥರನೇ ನೀವು ಏನೇ ವೇರ್ ಮಾಡಬೇಕು ಝೀಬು ಸಿಂಬಲ್ಸ್ ಅಂದರೆ ಅದನ್ನು ಸಹ ನೀವು ಪ್ರೋಗ್ರಾಮ್ ಮಾಡ್ಕೊಳ್ಬೇಕು.
ಹಾಗೇನೆ ಪ್ರೋಗ್ರಾಮ್ ಅಷ್ಟೇ ಅಲ್ಲ, ಅದನ್ನು ಎನರ್ಜೈಸ್ ಮಾಡಿ ಇಂಟೆನ್ಷನ್ ಪದೇ ಪದೇ ಯಾವುದೇ ಒಂದು ನಾವು ಮ್ಯಾನಿಫೆಸ್ಟೇಷನ್ಗೆ ಹೋಗ್ಬೇಕು ಅಂದರೆ ನಮ್ಮ ಇಂಟೆನ್ಷನ್ ತುಂಬಾನೇ ಮುಖ್ಯ ಆಗಿರುತ್ತೆ. ಈ ಒಂದು ಇಂಟೆನ್ಷನ್ನ ನೀವು ಸೆಟ್ ಮಾಡಿಕೊಂಡು ನಂತರ ನೀವು ಆ ನಿಮ್ಮ ಟ್ರಸ್ಟ್ ಲೆವೆಲ್ ಯಾವ ರೀತಿ ಇದೆ, ನಿಮ್ಮ ಒಂದು ಬಿಲೀಫ್ ಸಿಸ್ಟಮ್ ಯಾವ ರೀತಿ ಇದೆ, ಇದ್ರ ಮೇಲೇನೆ ನಿಮಗೆ ವರ್ಕ್ ಆಗುವಂಥದ್ದು. ಸೊ ಈ ರೀತಿ ಇರುವಾಗ ನಿಮಗೆ ಆ ಇಂಟೆನ್ಷನ್ ಸೆಟ್ ಮಾಡಿಕೊಂಡು ಥಾಟ್ಸ್ಗಳು ಯಾವಾಗಲೂ ಸ್ಟ್ರಾಂಗ್ ಆಗಿ ಪಾಸಿಟಿವ್ ಆಗಿ ನೀವು ಕೊಟ್ಕೊಂಡು ಇದನ್ನ ನೀವು ವೇರ್ ಮಾಡಿದ್ರೆ ಮಾತ್ರ ಇದು ವರ್ಕ್ ಆಗುತ್ತೆ. ಅದರ್ವೈಸ್ ಸುಮ್ಮನೆ ನೀವು ಫ್ಯಾನ್ಸಿಯಾಗಿ ಹಾಕೊಂಡಂಗೆ ಆಗತ್ತೆ. ಸೊ ಇನ್ನು ನೀವು ಇದನ್ನ ಈ ಸಿಂಬಲ್ಸ್ಗಳನ್ನ ಲ್ಯಾಮಿನೇಟ್ ಮಾಡಿಸ್ಬೋದು. ಲ್ಯಾಮಿನೇಟ್ ಮಾಡಿಸಿ ಇದನ್ನ ನೀವು ನೀರು ಕುಡಿಯೋಂಥ ಕಪ್ಪಿಗೆ ಸ್ಟಿಕ್ ಮಾಡಿ ಅದರಲ್ಲಿ ನೀರು ಯಾವಾಗಲೂ ಹಾಕಿ ಅದನ್ನ ಚಾರ್ಜ್ ಆಗುತ್ತೆ, ಅದನ್ನ ಕುಡಿಯೋ ಅಂಥದ್ದು. ಇಲ್ಲ ಆ ಬಾಟಲಲ್ಲಿ ನೀರಿಡ್ತೀರಲ್ಲ, ಆ ಬಾಟಲ್ ಕೆಳಗಡೆಗೆ ಲ್ಯಾಮಿನೇಟ್ ಮಾಡಿರುವಂಥದ್ದನ್ನ ಇಡೋ ಅಂಥದ್ದು, ನೀರು ಕಪ್ಪನ್ನ ಇಡೋ ಅಂಥದ್ದು, ಯಾವುದನ್ನೇ ಆಗಲಿ ನಾವು ಇಡಬಹುದು. ವಾಲಿಗೆ ಸ್ಟಿಕ್ ಮಾಡೋ ಅಂಥದ್ದು, ನಮ್ಮ ವಾಲ್ ಪೇಪರ್ ಯಾವುದು ಮೊಬೈಲ್ ವಾಲ್ ಪೇಪರಿಗೆ ಇಡೋವಂಥದ್ದು, ವ್ಯಾಲೆಟು ಪರ್ಸಲ್ಲಿ ಇಟ್ಕೊಳ್ಳೋ ಅಂಥದ್ದು, ಸಾಕಷ್ಟು ರೀತಿಯಲ್ಲಿ ಇದನ್ನ ನಾವು ಇಟ್ಕೊಳ್ಬಹುದು. ಮಲಗಬೇಕಾದ್ರೆ ನಮ್ಮ ಪಿಲ್ಲೋ ಕೆಳಗಡೆ ಇಟ್ಕೊಂಡು ಮಲಗಬಹುದು. ಯಾಕೆ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಿಂಬಲ್ಲು ನಮ್ಮನ್ನು ಫಾಲೋ ಮಾಡಬೇಕು, ನಾವು ಸಿಂಬಲ್ನ ಫಾಲೋ ಮಾಡಬೇಕು. ಗೊತ್ತಾಯ್ತಾ? ಯಾವತ್ತೋ ಇವತ್ತು ವಿಡಿಯೋ ನೋಡಿ ಯಾವತ್ತೋ ಒಂದು ಸಿಂಬಲ್ ನನ್ನ ಕೈಗೆ ಹಾಕೊಂಡಿದ್ದೆ, ಅದಾಗೋದಿಲ್ಲ, ಅದಾಗೋದೇ ಇಲ್ಲ. ಸೊ ನೀವು ಎಷ್ಟು ಇದನ್ನ ಟ್ರಸ್ಟ್ ಮಾಡ್ತೀರಿ, ಫಾಲೋ ಮಾಡ್ತೀರಿ, ಸಿಂಬಲ್ ನಿಮ್ಮನ್ನ ಯಾವಾಗ ಫಾಲೋ ಮಾಡುತ್ತೆ, ನೀವು ಅದನ್ನ ಕರೆದಾಗ ಕರೆದಾಗ ಅದ್ರ ಬಗ್ಗೆ ಮಾತಾಡಿದಾಗ, ಅದಕ್ಕೆ ನೀವು ಲವ್ ಅಂಡ್ ಅಫೆಕ್ಷನ್ ಅಂಡ್ ನೀವು ರೆಸ್ಪೆಕ್ಟ್ಫುಲ್ ಆಗಿದ್ದಾಗ, ಗ್ರ್ಯಾಟಿಟ್ಯೂಡ್ ಅನ್ನೋದು ನಿಮ್ಮಲ್ಲಿ ಇದ್ದಾಗ ಮಾತ್ರ ಈ ಸಿಂಬಲ್ಸ್ಗಳು ನಿಮಗೆ ರಿಸಲ್ಟ್ ಅನ್ನ ಕೊಡುತ್ತೆ. ಇಲ್ಲ ಅಂದ್ರೆ ನೀವು ಯಾರು ಈ ಸಿಂಬಲ್ಸ್ಗಳನ್ನ ಸುಮ್ಮನೆ ಫ್ಯಾನ್ಸಿಯಾಗಿ ಹಾಕೊಳ್ಬೇಡಿ. ಹಾಗೇನೆ ಈ ಸಿಂಬಲ್ಸ್ಗಳು ಟ್ಯಾಟೂ ಕೂಡ ಇವತ್ತು ಎಲ್ಲರ ಕೈಯಲ್ಲಿ ಈ ZIBU ಸಿಂಬಲ್ಸ್ಗಳನ್ನು ನೀವು ನೋಡ್ಬೋದು. ಇಷ್ಟು ರೀತಿಯಾಗಿ ಸಿಂಬಲ್ಸ್ಗಳನ್ನು ನಾವು ಯೂಸ್ ಮಾಡ್ಕೊಳ್ಬಹುದು ನಮ್ಮ ಒಂದು ಎಲ್ಲ ಥರದ ಪ್ರಾಬ್ಲಮ್ಸಿಗೆ ಅಂತಾನೆ ನಾನು ಹೇಳ್ತೀನಿ. ಅಷ್ಟೊಂದು ಪವರ್ಫುಲ್ ಇದೆ ZIBU symbols. ಈ ZIBU ಸಿಂಬಲ್ಸ್ಗಳ ಜೊತೆನಲ್ಲಿ ಕಾಂಬಿನೇಷನ್ ಆಫ್ the ಕ್ರಿಸ್ಟಲ್ಗಳು ಕೂಡ ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ. ಯಾವ ಸಿಂಬಲ್ಗೆ ಯಾವ ಕ್ರಿಸ್ಟಲ್ ಅನ್ನ ನೀವು ಯೂಸ್ ಮಾಡಬೇಕು ಅಂತ ಹೇಳಿ ಅದನ್ನ ನಾನು ಪಿಕ್ಚರ್ ಅಲ್ಲಿ ಕೊಡ್ತಾ ಹೋಗ್ತೀನಿ, ನೀವು ನಿಮಗೆ ಅರ್ಥ ಆಗುತ್ತೆ ಅವಾಗ. ಸೊ ಆ ಕ್ರಿಸ್ಟಲ್ ಕೂಡ ನೀವು ಪ್ರೋಗ್ರಾಮ್ ಮಾಡ್ಕೊಳ್ಬೇಕು. ಆ ಕ್ರಿಸ್ಟಲಿಗೂ ಕೂಡ ನೀವು ಇಂಟೆನ್ಷನ್, ಸರಿಯಾದ ಇಂಟೆನ್ಷನ್ ಇಟ್ಕೊಳ್ಬೇಕು. ಹಾಗೆ ನಿಮ್ಮ ಸ್ಟ್ರಾಂಗ್ ಬಿಲೀಫ್ ಸಿಸ್ಟಮ್ ತುಂಬ ಸ್ಟ್ರಾಂಗ್ ಇರಬೇಕು. ಪಾಸಿಟಿವ್ ಆಗಿ ನೀವು ಅದನ್ನ ಲವ್, ಅಫೆಕ್ಷನ್, ಕೇರಿಂಗ್ ಎಲ್ಲದೂ ಇಟ್ಕೊಳ್ಬೇಕು. ಕ್ರಿಸ್ಟಲ್ಸ್ ಅಂದ್ರೆ ಸುಮ್ಮನೆ ಅಲ್ಲ, ನೀವು ಎಷ್ಟು ಕೇರ್ ಮಾಡ್ತೀರಿ, ಎಷ್ಟು ಅಫೆಕ್ಷನ್ ಇರುತ್ತೆ, ಎಷ್ಟು ಲವ್ ಮಾಡ್ತೀರಿ, ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿ ನಡ್ಕೊಳ್ತೀರಿ, ಅಷ್ಟು ನಿಮಗೆ ಕ್ರಿಸ್ಟಲ್ ಕಡೆಯಿಂದನೂ ನಿಮಗೆ ಸಮೃದ್ಧಿಯಾದ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ. ಇದೆಲ್ಲ ಕಾಂಬಿನೇಷನ್ಸೇ, ಕ್ರಿಸ್ಟಲ್ ಕಾಂಬಿನೇಷನ್ಸ್ ಬರುತ್ತೆ, ಮತ್ತೆ ZIBU symbol combinations, ಕೆಲವೊಂದು ರಿಚುವಲ್ಸು, ನಾವು ಮಾಡುವಂಥ ಕೆಲವೊಂದು ರಿಚುವಲ್ಸು ಎಲ್ಲದನ್ನು ಇಟ್ಕೊಂಡಾಗ ಯಾರಿಗೂ ಮನಿ ಪ್ರಾಬ್ಲಮ್ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಸಾರಿ ಮನಿ ಪ್ರಾಬ್ಲಮ್ಸ್ ಬಂತು ಅಂತ ಆದರೆ ಅದನ್ನ ಬ್ಯಾಲೆನ್ಸ್ ಮಾಡೋದು ಹೇಗೆ, ಅದನ್ನ ನಾವು ಆ ಬಂದಿರುವಂಥ ಹರ್ಡಲ್ಸ್ನ ಕ್ರ್ಯಾಕ್ ಮಾಡೋದು ಹೇಗೆ, ಅದರಿಂದ ನಾವು ನಮ್ಮನ್ನ ನಾವು ಸೇಫ್ ಹೇಗೆ ಮಾಡ್ಕೊಳ್ಳೋದು, ಇದೆಲ್ಲದೂ ಅರ್ಥ ಆಗುತ್ತೆ ನಿಮಗೆ ಯಾವಾಗ ಕರೆಕ್ಟ್ ಇಂಟೆನ್ಷನ್ ಸೆಟ್ ಮಾಡಿಕೊಂಡು ZIBU ಸಿಂಬಲ್ಸ್ಗಳ ಜೊತೆನಲ್ಲಿ ಹಾಗೆ ನಾವು ಕೊಡುವಂಥ ಸಾಕಷ್ಟು ರೆಮಿಡೀಸ್ ಇರ್ಬೋದು. ಯಾವುದೇ ಒಂದು ರೆಮಿಡಿಯನ್ನ ನೀವು, ನಾನು ಕೊಟ್ಟಂಥ ರೆಮಿಡಿಯನ್ನ ನೀವು ಉಪಯೋಗ ಮಾಡ್ಕೋಬೇಕು ಅಂದರೆ ಮೊದಲು ನಿಮ್ಮ ಬಿಲೀಫ್ ಸಿಸ್ಟಮ್ ಹೇಗಿದೆ, ನಂಬಿಕೆ ಹೇಗಿದೆ, ವಿಶ್ವಾಸ ಹೇಗಿದೆ, ಹಾಗೆ ನೀವು ಕೊಡೋವಂಥ ಇಂಟೆನ್ಷನ್ ಹೇಗಿದೆ, ಅದಕ್ಕೆ ಸರಿಯಾಗಿ ಅಫರ್ಮೇಷನ್ಸ್ ಏನು ಮಾಡ್ಕೊಳ್ತಿದ್ದೀರಿ, ಎಲ್ಲದು ಸೇರಿದಾಗ ಮಾತ್ರ ನಿಮಗೆ ನಾವು ಕೊಟ್ಟಂಥ ಎಲ್ಲ ಸಿಂಬಲ್ಸ್ಗಳು ನಿಮಗೆ ಉಪಯೋಗಕ್ಕೆ ಬರುತ್ತೆ. ಸೊ ಈ ರೀತಿ ಇವತ್ತು ನಾನು ನಿಮಗೆ ಕೊಡ್ತಾ ಇರುವಂಥ ಮನಿ ಅಬಂಡೆನ್ಸ್ ಪ್ರಾಸ್ಪೆರಿಟಿ ಸಿಂಬಲ್ಸನ್ನು ಈ ಮೂರು ಸಿಂಬಲ್ಸ್ಗಳನ್ನು ನಾನು ಪಿಕ್ಚರ್ ಸಮೇತ ನಿಮಗೆ ಕೊಡ್ತೀನಿ. ಯಾವ ಕಲ್ಲರು ಅಂತಲೂ ಹೇಳ್ತೀನಿ, ಹಾಗೇನೆ ಯಾವ ಕ್ರಿಸ್ಟಲ್ಲು ಅಂತಲೂ ಹೇಳ್ತೀನಿ. ಸಾಕಷ್ಟು ರೀತಿಯಲ್ಲಿ ಈ ಸಿಂಬಲ್ಸನ್ನು ಉಪಯೋಗ ಮಾಡ್ಕೊಳ್ಳಿ. ನೀವು ಯಾವತ್ತು ಮಾಡಿರ್ತೀರಿ ಕರೆಕ್ಟಾಗಿ ಅವತ್ತಿಂದ ನಿಮ್ಮ ಮೈಂಡ್ ಸೆಟ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿರಲಿ, ಪಾಸಿಟಿವ್ ಆಗಿರಲಿ. ಹಾಗೇನೆ ನೀವು ಕೊಡುವಂಥ ಅಫರ್ಮೇಷನ್ಸು ಅದೇ ಥರನೇ ಇರಲಿ. ನಿಮ್ಮ ಇಂಟೆನ್ಷನ್ನಲ್ಲಿ ಯಾವುದೇ ಡೌಟ್ಗಳೇ ಬೇಡ. ಈ ಥರ ಡೌಟ್ಗಳು ಬರದೇ ಇರೋವಂಥ ದಿನಗಳನ್ನು ನೀವು ನೋಡ್ತಾ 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 ಏನಾಗುತ್ತೆ ನಿಮಗೆ ಈ ಒಂದು 7 ಡೇಸಲ್ಲಿ ಪಕ್ಕಾ ಅದೇ ಥರನೇ ಮೈಂಡ್ ಸೆಟ್ ಇದೆ ಅಂದರೆ 7 ಡೇಸಲ್ಲಿ ನಿಮಗೆ ಬಂದಿರೋಂಥ ಹರ್ಡಲ್ ಕ್ರ್ಯಾಕ್ ಆಗುತ್ತೆ. ಇನ್ನು ನೆಕ್ಸ್ಟ್ 7 ಡೇಸಲ್ಲಿ ಒಳ್ಳೊಳ್ಳೆ ಅಪಾರ್ಚುನಿಟೀಸು ನಿಮ್ಮನ್ನು ಅಪ್ರೋಚ್ ಆಗೋಕ್ಕೆ ಶುರು ಆಗುತ್ತೆ. ಇನ್ನು 7 ಡೇಸಲ್ಲಿ ನಿಮಗೇನಾಗುತ್ತೆ, ಒಂದೊಂದೇ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗೋಕ್ಕೆ ಶುರು ಆಗುತ್ತೆ. 21 ಡೇಸಿಂದ 48 ಡೇಸ್ ಒಳಗಡೆಗೆ ನೀವೇ ಹೇಳ್ತೀರಿ, ನಾನು ಈಗ ಫೈನಾನ್ಷಿಯಲಿ ಲಾಸ್ಟ್ ಅಂದರೆ 48 ದಿನದ ಕೆಳಗೆ ಏನೇನೆಲ್ಲ ಅನುಭವಿಸ್ತಿದ್ನೋ ಅಂಥ ಸಮಸ್ಯೆಗಳು ಇವಾಗ ತಿಳಿಯಾಗಿದೆ, ಕ್ಲಿಯರ್ ಆಗ್ತಾ ಬರ್ತಾ ಇದೆ, ಒನ್ ಬೈ ಒನ್ ಸೊಲ್ಯೂಷನ್ ಸಿಗ್ತಾ ಇದೆ. ಇದೆಲ್ಲವನ್ನು ನೀವೇ ನಿಮ್ಮ ಕೈಯಾರನೇ ಹೇಳ್ಕೊಳ್ಳೋವಂಥ ದಿನ ಬರುತ್ತೆ. ಜಸ್ಟ್ 48 ಡೇಸನ್ನು ವೆಯ್ಟ್ ಮಾಡಿ ಅಂತ ಹೇಳ್ತಾ, ಇಂಟೆನ್ಷನ್ ಚೆನ್ನಾಗಿರಲಿ. ಹಾಗೇನೆ ನಾ ಕೊಟ್ಟಂಥ ಈ ಮೂರು ಸಿಂಬಲ್ಗಳು ಏನಿದೆ, ಈ ಮೂರು ಸಿಂಬಲ್ಗಳು ನಿಮ್ಮ ಲೈಫಲ್ಲಿ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಒಳ್ಳೆ ಒಳ್ಳೆ ವಿಚಾರಗಳನ್ನು ತಗೊಂಡು ಬರ್ತೀನಿ. ಅಲ್ಲಿವರೆಗೂ ಹೋಗಿ ಬರಲ್ಲ. ನಮಸ್ಕಾರ.